ಸ್ನೇಹಿತರೆ, ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ AMSS ಜಿಲ್ಲಾ ಸಮಿತಿ ವತಿಯಿಂದ ಇಂದು ನಾವು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ದಿನ ಇವತ್ತು. ಪ್ರತಿಭಟನಾ ದಿನಕ್ಕೆ ಒಂದು ಕರೆ ಕೊಟ್ಟಿರೋದ್ರಿಂದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಒಂದು ಪ್ರತಿಭಟನಾ ಕರೆಯ ಮೇರೆಗೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಪ್ರತಿಭಟನೆ ನಡೀತಾ ಇದೆ. ಮತ್ತೆ ಸ್ನೇಹಿತರೆ, ನಾವು ಮಾಡ್ತಿರ್ತಕ್ಕಂಥದ್ದು ಉದ್ದೇಶ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ ಅಶ್ಲೀಲತೆ ತಾಂಡವಾಡ್ತಾ ಇದೆ. ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರ ಮೇಲೂ ಕೂಡ ಅತ್ಯಾಚಾರಗಳು, ದೌರ್ಜನ್ಯಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಸ್ತ್ರೀ ಭ್ರೂಣ ಹತ್ಯೆ ಆಗಿರ್ಬೋದು, ಕೌಟುಂಬಿಕ ದೌರ್ಜನ್ಯಗಳು, ವರದಕ್ಷಿಣೆ ಕಿರುಕುಳಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೀವೆಲ್ಲರೂ ಕೂಡ ಗಮನಿಸಿದ್ರಿ, ನಿನ್ನೆ ಕೂಡ ಪತ್ರಿಕೆಯಲ್ಲಿ ವರದಿಯಾದಂತೆ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅಪರಾಧಗಳು ಹೆಚ್ಚಾಗ್ತದೆ, ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವತ್ತಿನ ದಿನ ನೋಡ್ತಾ ಇದೀವಿ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಆಟ ಆಡಕ್ ಹೋದ್ ಮಗು ಸೇಫ್ ಇಲ್ಲ. ನಿನ್ನೆ ನೀವು ಗಮನಿಸಿದ್ರಿ ಸ್ನೇಹಿತರೆ, ಬಿಜಾಪುರದಲ್ಲೂ ಕೂಡ ತಂದೆಯಿಂದಲೇ ಮಗಳ ಮೇಲೆ ಅತ್ಯಾಚಾರ ನಡೆದಿದೆ. ಇಂಥವು ಇವತ್ತು ನಾವು ಗಮನಿಸ್ತಾ ಇದೀವಿ ಸ್ನೇಹಿತರೆ. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ನಮ್ಮ ಸಂಘಟನೆಯಿಂದ ನಾವಿವತ್ತು ಹೆಣ್ಮಕ್ಳಿಗೆ ಭದ್ರತೆ ಬೇಕು, ಮುಖ್ಯವಾಗಿ ಭದ್ರತೆ ಒದಗಿಸ್ಬೇಕು. ಇವತ್ತು ಸ್ತ್ರೀ ಭ್ರೂಣ ಹತ್ಯೆ ನಿಲ್ಬೇಕು. ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಇದು ಸಮಾಜದಲ್ಲಿ ಗೌರವ ಘನತೆಯಿಂದ ನೋಡುವಂತ ಒಂದು ಉತ್ತಮವಾದ ಸಮಾಜ ಬರಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಅಖಿಲ ಭಾರತ ಕರೆಯನ್ನ ಕೊಟ್ಟಿದ್ದೀವಿ ಸರ್.
ನಮ್ಮ ಹೆಸರು?
ಗೀತಾ ಎಚ್, AMSS ಮಹಿಳಾ ಸಂಘಟನೆ ಜಿಲ್ಲಾಧ್ಯಕ್ಷ.
ಸ್ನೇಹಿತರೆ, ನಾವಿವತ್ತು ದೇಶಾದ್ಯಂತ ಇವತ್ತಿನ ಹೆಣ್ಮಕ್ಳ ಮೇಲೆ ನಡ್ತಕ್ಕಂತ ಅಪರಾಧಗಳ ವಿರುದ್ಧ ಒಂದು ಸಪ್ತಾಹ ಹಮ್ಮಿಕೊಂಡಿದ್ದೀವಿ. ಅದು ಏನಂದ್ರೆ ಹೆಣ್ಮಕ್ಳ ಮೇಲಿನ ದೌರ್ಜನ್ಯಗಳ ತಡೆಗಟ್ಟಬೇಕು, ಇದಕ್ ಕಾರಣ ಆಗಿರ್ತಕ್ಕಂತ ಅಶ್ಲೀಲ ಅಸಭ್ಯತೆಗಳ ಹಾವಳಿ ಕಡಿವಾಣ ಹಾಕ್ಬೇಕು. ಯಾಕಂದ್ರೆ ಇವತ್ತು 2023ರಿಂದ 2025ರ ಅವಧಿಯೊಳಗ ಇಡೀ ಕನ್ನಡ ರಾಜ್ಯಾದ್ಯಂತ 80,000 ಬಾಲ ಗರ್ಭಿಣಿಯರು ಇವತ್ತು ದಾಖಲಾಗಿದೆ. ಇವತ್ತು ಬಾಲ ಗರ್ಭಿಣಿಯರು ಅಂತ ದಾಖಲಾತಿ ಬಂದಿದೆ. NCRC RCH report ಪ್ರಕಾರ ಈ ತರ 80,000 ಬಾಲ ಗರ್ಭಿಣಿಯರ ನಮ್ಮ ರಾಜ್ಯದಲ್ಲಿ ಇವತ್ತು ದಾಖಲಾಗಿದೆ ಅಂತ ಪರಿಸ್ಥಿತಿ ಅಂದ್ರೆ ಎಂತ ಕರಾಳ ಪರಿಸ್ಥಿತಿ ಇದು. ಆ ಹೆಣ್ಮಕ್ಳ ಪರಿಸ್ಥಿತಿ ಏನಾಗ್ಬೇಡ, ಅವ್ರ ಆರೋಗ್ಯ ಸ್ಥಿತಿ ಏನಾಗ್ಬೇಡ, ಸಾಂಸ್ಕೃತಿಕ ಅಧಪತನ ಎಲ್ಲಿಗೆ ಹೋಗಿದೆ. ಇವತ್ತು 700 ಬಾಲ್ಯ ವಿವಾಹಗಳು ದಾಖಲಾಗಿದಾವ. ಇದೆಲ್ಲ ದಾಖಲಾತಿ ನಾವ್ ಹೇಳ್ತಾ ಇರೋದು. ಬಟ್ ದಾಖಲೆ ಇಲ್ಲದೆ ಇರುವಂತ ಪ್ರಕರಣಗಳು, ಮರ್ಯಾದೆಗಂಜಿ ಇಂತ ಒಂದು ಹೆಣ್ಮಕ್ಳು ಕೊನೆ ಉಸಿರು ಎಳೆಯುವಂತ ಘಟನೆಗಳು ಸಾಕಷ್ಟಿದಾವ. ಇಂಥವುಗಳಿಗೆ ಕಡಿವಾಣ ಹಾಕ್ಬೇಕಾದ್ರ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಹೆಣ್ಮಕ್ಳ ಘನತೆ ಗೌರವಗಳು ನೋಡ್ತಕ್ಕಂತ ವಾತಾವರಣ ಸೃಷ್ಟಿ ಆಗ್ಬೇಕು. ಹೆಣ್ಮಕ್ಳಿಗೆ ಎಲ್ಲೇ ಒಂದು ಅಹಿತಕರ ಘಟನೆ ನಡೆದಾಗ, ದೌರ್ಜನ್ಯ ನಡೆದಾಗ ಅಪರಾಧಿಗಳಿಗೆ ಉಗ್ರ ಶಿಕ್ಷೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಹೆಣ್ಮಕ್ಳಿಗೆ ಸುರಕ್ಷಿತವಾಗಿಸ್ಬೇಕು, ಉದ್ಯೋಗ, ಭದ್ರತೆ ಮತ್ತು ಆರೋಗ್ಯನ ಖಚಿತಪಡಿಸ್ಬೇಕು ಹೆಣ್ಮಕ್ಳಿಗೆ ಅಂತೇಳಿ ನಾವು ಇವತ್ತು ಈ ಒಂದು ಸಾಂಕೇತಿಕ ಪ್ರತಿಭಟನೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳ ಮನವಿ ಕೊಡೋದ್ರ ಮೂಲಕ ಆಗ್ರಹಿಸ್ತಾ ಇದೀವಿ. AMS
ಪ್ರಮುಖವಾಗಿ ಕಾರಣ ಏನು? ಈಗ ವೆಬ್ಸೈಟ್ಸ್, ಮೊಬೈಲ್ ಅಲ್ಲಿ ಏನು?
ಸರ, ಒಂದ್ ಕಾರಣಗಳು ಒಂದು ಮೇನ್ ಆಗಿ ಹೇಳ್ಬೇಕಂದ್ರಿ ಮೌಲ್ಯಗಳ ಕುಸಿತ. ಸಮಾಜದಲ್ಲಿ ಉನ್ನತ ಮೌಲ್ಯ, ಉನ್ನತ ನೀತಿ, ಸಂಸ್ಕೃತಿಗಳನ್ನ ಇವತ್ತು ಕಾಣ್ತಾ ಇಲ್ಲ ನಾವು. ಇದನ್ನ ಹಾಳು ಮಾಡಕ್ಕೋಸ್ಕರ ಸಾಕಷ್ಟು ಮಾಧ್ಯಮಗಳ ಹಾವಳಿ ಇವತ್ತಿದೆ ಒಂದೇದ್ದು. ಎರಡನೇದು ಕಾನೂನು, ಕಠಿಣ ಕಾನೂನುಗಳು ಜಾರಿ ಆಗ್ಬೇಕು. ಮತ್ತೆ ಯಾವುದೇ ನಿಷ್ಪಕ್ಷಪಾತವಂತ ತನಿಖೆ, ಯಾವುದೇ ಒಂದ ಏನೋ ಪ್ರಭಾವಿ ವ್ಯಕ್ತಿಗಳ ಮಣಿಯದನೆ ನಿಜವಾದಂತ ನ್ಯಾಯ ಎತ್ತಿಡುವ ಕೆಲಸ ಇವತ್ತು ನ್ಯಾಯಾಂಗ ಆಗ್ಬೇಕು.
ಈಗ ಅಶ್ಲೀಲ ಸಿನಿಮಾಗಳು ಸಾಕಷ್ಟು ಎಗ್ಗಿಲ್ಲದೆ ಬರ್ತಾ ಇದ್ದಾವೆ.
ಜನಪರ ಉಳ್ಳಂತ. ಹೌದ್ರಿ ಸರ್, ನಿಜವಾಗ್ಲೂ ಸರ್, ನಿಜವಾಗ್ಲೂ ರೀ.
ಅಂತ ಅನ್ಸುತ್ತೆ.
ಇವತ್ತು ಮನಸ್ಸುಗಳನ್ನ ಹಾಳು ಮಾಡ್ತಾ ಇದೆ ರೀ. ವಯಸ್ಸಿಗೆ ಮೀರಿದಂತ ಯೋಚನೆಗಳನ್ನ ಕೊಡ್ತಾ ಇದೆ. ಮನುಷ್ಯತ್ವ ನಾಶ ಆಗ್ತಾ ಇದೆ. ನಾನು ಏನ್ ಅನ್ನೋದನ್ನ ಇವತ್ತು ವಿದ್ಯಾರ್ಥಿ ಯುವಜನರು ಸಣ್ಣ ಸಣ್ಣ ವಯಸ್ಸಿನಲ್ಲಿ ತಮ್ಮ ವಯಸ್ಸು ಮೀರಿದಂತ ಕೆಲಸ ಕಾರ್ಯಗಳು ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೇ 30ನೇ ತಾರೀಕು ವರದಿ ಆಯ್ತು. ತಂದೆ ಒಂದ್ 5 ವರ್ಷದ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗ್ಯದಂದ್ರ ನಾವ್ ತಲೆ ತಗ್ಗಿಸ್ಬೇಕು. ನಮ್ಗ್ ಹೇಯ ಅನಸ್ತದ, ಕ್ರೌರ್ಯ ಅನಸ್ತಾ ಇದೆ ಸರ್.
ಯಾವ ಊರಲ್ಲಾಗಿದೆ? ಯಾವ ಊರಲ್ಲಿ?
ಬಿಜಾಪುರದ ರಾಜ್ಯ ಒಂದು ಸ್ಟೇಟ್ ನ್ಯೂಸ್ ಆಯ್ತು ಸರ್, ಪ್ರಜಾವಾಣಿಗಳು, ಕನ್ನಡ ಪ್ರಭ ಆಯ್ತು. ಇದೇ ಒಂದು ಇಂಚಿಗೆರೆಯ ಒಂದು ಮೂಲ ಹುಡುಗಿ, 5 ವರ್ಷದ ಮಗು, ತಂದೆನೆ ಗಣೇಶನ ತೋರಿಸ್ತೀನಿ ಅಂತ ಕರ್ಕೊಂಡೋಗಿ ದೌರ್ಜನ್ಯ ದಾಖಲಾಯ್ತು. ಇಡೀ ಒಂದ್ ಏನಿದೆ, ಏನ್ ಎಂತ ಪ್ರಪಂಚದಲ್ಲಿ ಇದೀವಿ. ಇನ್ನೊಂದು ಬಾಲ ಗರ್ಭಿಣಿಯರ ಒಂದು ವಿಷಯ ತಗೊಂಡ್ರೆ ನಮ್ ಬಿಜಾಪುರ ಜಿಲ್ಲೆ ಇವತ್ತು 3ನೇ ಸ್ಥಾನ. ಬೆಂಗಳೂರು ಮೊದಲು, ಬೆಳಗಾವಿ ಎರಡನೇ, 3ನೇ ಸ್ಥಾನ ಇವತ್ತು ಬಿಜಾಪುರಕ್ಕಿದೆ. ಇವತ್ತು 80,000ರಲ್ಲಿ 6,200ಕ್ಕಿಂತ ಹೆಚ್ಚು ಬಾಲ ಗರ್ಭಿಣಿಯರಿದು ಬಿಜಾಪುರಲ್ಲಿ ದಾಖಲಾತಿ RCH report ಪ್ರಕಾರ. ಏನ್ ಎಂತ ಸಂಸ್ಕೃತಿ ನಮ್ದು? ಏನು ಹೆಣ್ಮಕ್ಳು ಎಳೆ ವಯಸ್ಸಲ್ಲಿ ಶಿಕ್ಷಣ ಪಡ್ಕೊಂಡು ತಮ್ಮ ಭವಿಷ್ಯನ ರೂಪಿಸ್ಬೇಕಾದಂತ ದಿನಗಳಲ್ಲಿ ಇಂಥ ಭಯಾನಕ ಸಮಸ್ಯೆ ತುತ್ತಾಗದರು ಬಹಳ ಕಳವಳ ಸರ್. ನಾವು AIMSS ಬಹಳ ತೀವ್ರ ಖಂಡಿಸ್ತೀವಿ, ಇದಕ್ಕೆ ಕ್ರಮ ತಗೋಬೇಕಂತ ಒತ್ತಾಯಿಸ್ತೀವಿ. Thank you.